ಒಂದು ಊರಿನಲ್ಲಿ ರಾಮಯ್ಯನೆಂಬ ರೈತನು ವಾಸವಾಗಿದ್ದನು. ಅವನು ಕಡು ಬಡವನಾಗಿದ್ದರೂ ನೆಮ್ಮದಿಯಿಂದ ಇದ್ದನು. ಹೀಗೆ ಒಂದು ದಿನ ಸಂತೆಯಿಂದ ಕೋಳಿಮರಿಯೊಂದನ್ನು ತಂದನು. ರಾಮಯ್ಯನ ಹೆಂಡತಿ ಪ್ರತಿನಿತ್ಯ ಕೋಳಿಮರಿಗೆ ಕಾಳುಗಳನ್ನು ಹಾಕಿ ಪ್ರೀತಿಯಿಂದ ಸಾಕುತ್ತಿದ್ದಳು. ದಿನ ಕಳೆದಂತೆ ಕೋಳಿಮರಿ ಬೆಳೆದು ದೊಡ್ಡದಾಯಿತು. ಒಂದು ದಿನ ರಾಮಯ್ಯನ ಹೆಂಡತಿ ಕೋಳಿ ಮೊಟ್ಟೆ ಇಟ್ಟಿರುವುದನ್ನು ನೋಡಿದಳು. ಓಹೋ, ನಮ್ಮ ಕೋಳಿ ಮೊಟ್ಟೆ ಇಟ್ಟಿದೆ ಎಂದು ಖುಷಿಯಿಂದಲೇ ಮೊಟ್ಟೆಯನ್ನು ನೋಡಿದಳು. ಮೊಟ್ಟೆಯನ್ನು ನೋಡಿ ಒಂದು ಕ್ಷಣ ಗಾಬರಿಗೊಂಡಳು. ಯಾಕೆಂದರೆ ಅದು ಸಾಮಾನ್ಯ ಮೊಟ್ಟೆಯಾಗಿರಲಿಲ್ಲ, ಚಿನ್ನದ ಮೊಟ್ಟೆಯಾಗಿತ್ತು. ಕೂಡಲೇ ತನ್ನ ಗಂಡನನ್ನು ಕರೆದಳು. ಇಲ್ಲಿ ನೋಡಿ, ನಮ್ಮ ಕೋಳಿ ಚಿನ್ನದ ಮೊಟ್ಟೆ ಇಟ್ಟಿದೆ ಎಂದು ಗಂಡನಿಗೆ ತೋರಿಸಿದಳು. ರಾಮಯ್ಯನಿಗೆ ಆಶ್ಚರ್ಯವಾಯಿತು. ಕೊನೆಗೂ ದೇವರು ನಮ್ಮನ್ನು ಕೈಬಿಡಲಿಲ್ಲ. ಇನ್ನು ಮುಂದೆ ನಮ್ಮ ಬಡತನವೆಲ್ಲ ದೂರವಾಗುತ್ತದೆ. ಇದನ್ನು ಮಾರಿ ಹಣ ತರುತ್ತೇನೆ ಎಂದು ಪೇಟೆಯ ಕಡೆ ನಡೆದನು. ಹೀಗೆ ಕೋಳಿ ದಿನವೂ ಒಂದೊಂದು ಮೊಟ್ಟೆ ಇಡುತ್ತಿತ್ತು. ನೋಡು ನೋಡುತ್ತಿದ್ದಂತೆ ರಾಮಯ್ಯನು ಶ್ರೀಮಂತನಾದನು. ರಾಮಯ್ಯನ ಮನೆ ಪಕ್ಕದಲ್ಲಿಯೇ ಸೋಮಯ್ಯನೆಂಬ ಜಿಪುಣ ವ್ಯಾಪಾರಿ ಇದ್ದನು. ರಾಮಯ್ಯನ ದಿಢೀರ್ ಶ್ರೀಮಂತಿಕೆ ಕಂಡು ಸೋಮಯ್ಯನಿಗೆ ಆಶ್ಚರ್ಯವಾಯಿತು. ಜೊತೆಗೆ ಹೊಟ್ಟೆಕಿಚ್ಚು ಶುರುವಾಯಿತು. ಒಂದು ದಿನ ಚಿನ್ನದ ಮೊಟ್ಟೆ ಮಾರಲು ಪೇಟೆಗೆ ಹೊರಟ ರಾಮಯ್ಯನಿಗೆ ಸೋಮಯ್ಯ ಎದುರಾದನು. ಓಹೋ, ರಾಮಯ್ಯ ಎಲ್ಲೋ ಹೊರಟ ಹಾಗಿದೆ ಎಂದು ಸೋಮಯ್ಯ ಕೇಳಿದನು. ಚಿನ್ನದ ಮೊಟ್ಟೆ ಮಾರಲು ಪೇಟೆಗೆ ಹೋಗುತ್ತಿದ್ದೇನೆ ಎಂದು ರಾಮಯ್ಯನು ಮೊಟ್ಟೆಯನ್ನು ತೋರಿಸಿದನು. ಸೋಮಯ್ಯನಿಗೆ ಆಶ್ಚರ್ಯವಾಯಿತು. ಓಹ್, ಚಿನ್ನದ ಮೊಟ್ಟೆ ಇದು ಎಲ್ಲಿ ಸಿಕ್ಕಿತು ಎಂದನು. ಸೋಮಯ್ಯನ ಕಪಟವನ್ನು ಅರಿಯದ ರಾಮಯ್ಯನು ತನ್ನ ಕೋಳಿ ಹಾಗೂ ಅದು ಪ್ರತಿದಿನ ಇಡುವ ಚಿನ್ನದ ಮೊಟ್ಟೆಯ ವಿಚಾರವನ್ನು ಹೇಳಿದನು. ಸೋಮಯ್ಯನು ಹೇಗಾದರೂ ಆ ಕೋಳಿಯನ್ನು ಪಡೆಯಬೇಕು ಅಂದುಕೊಂಡನು. ಓಹೋ, ಹೌದಾ, ಹಾಗಾದರೆ ಆ ಕೋಳಿಯನ್ನು ನನಗೆ ಕೊಡು, ನಿನಗೆ ಎಷ್ಟು ಬೇಕು ಅಷ್ಟು ಹಣ ಕೊಡುತ್ತೇನೆ ಎಂದನು. ಇಲ್ಲ ಸೋಮಯ್ಯ, ಅದು ನನ್ನ ಪ್ರೀತಿಯ ಕೋಳಿ, ಅದನ್ನು ಯಾರಿಗೂ ಕೊಡುವುದಿಲ್ಲ ಎಂದು ರಾಮಯ್ಯ ಅಲ್ಲಿಂದ ಹೊರಟನು. ಸೋಮಯ್ಯನಿಗೆ ನಿರಾಸೆಯಾಯಿತು.
ಜೊತೆಗೆ ರಾಮಯ್ಯನ ಮೇಲೆ ಅಸೂಯೆಯಾಯಿತು. ನನಗೆ ಸಿಗದ ಕೋಳಿ ಅವನಲ್ಲಿಯೂ ಇರಬಾರದೆಂದುಕೊಂಡನು. ಮರುದಿನ ರಾಮಯ್ಯನು ಪೇಟೆಗೆ ಹೊರಟಾಗ ಮತ್ತೆ ಎದುರಾದನು. ಏನು ರಾಮಯ್ಯ, ಇಂದು ಕೂಡ ಮೊಟ್ಟೆ ಮಾರಲು ಹೊರಟ್ಟಿದೀಯಾ ಎಂದನು. ಹೌದು ಸೋಮಯ್ಯ, ಮೊಟ್ಟೆ ಮಾರಿ ಹಣವನ್ನು ತರುತ್ತೇನೆ ಎಂದನು. ಇದೇ ಸಮಯ ಅಂದುಕೊಂಡ ಸೋಮಯ್ಯನು, ನೋಡು ರಾಮಯ್ಯ, ನೀನು ಹೀಗೆ ದಿನ ಒಂದೊಂದೇ ಮೊಟ್ಟೆಯನ್ನು ಮಾರುವ ಬದಲು ಪೂರ್ತಿ ಮೊಟ್ಟೆಯನ್ನು ಒಮ್ಮೆಗೆ ಮಾರಿದರೆ ಈ ಊರಿಗೆ ದೊಡ್ಡ ಶ್ರೀಮಂತನಾಗುತ್ತೀಯಾ ಎಂದನು. ರಾಮಯ್ಯನಿಗೆ ಆಶ್ಚರ್ಯವಾಯಿತು. ಪೂರ್ತಿ ಮೊಟ್ಟೆ ಎಲ್ಲಿದೆ? ನನ್ನ ಕೋಳಿ ದಿನವೂ ಒಂದೊಂದೇ ಮೊಟ್ಟೆ ಹಾಕುವುದು ಎಂದನು. ಅಯ್ಯೋ ರಾಮಯ್ಯ, ನಿನಗೆ ಅಷ್ಟೂ ಗೊತ್ತಿಲ್ಲವೇ? ಕೋಳಿ ದಿನವೂ ಒಂದೊಂದು ಮೊಟ್ಟೆ ಹಾಕುತ್ತಿದೆ ಅಂದರೆ ಪೂರ್ತಿ ಮೊಟ್ಟೆ ಅದರ ಹೊಟ್ಟೆಯಲ್ಲಿಯೇ ಇರುತ್ತದೆ. ನೀನು ಕೋಳಿಯ ಹೊಟ್ಟೆ ಕೊಯ್ದು ನೋಡು, ಪೂರ್ತಿ ಮೊಟ್ಟೆ ಒಮ್ಮೆಗೆ ಸಿಗುತ್ತದೆ ಎನ್ನುತ್ತಾ ಸೋಮಯ್ಯ ಅಲ್ಲಿಂದ ಹೊರಟನು. ರಾಮಯ್ಯನಿಗೆ ಸೋಮಯ್ಯ ಹೇಳಿದ್ದು ಸರಿ ಎನಿಸಿತು. ಮನೆಗೆ ಬಂದವನೇ ಹೆಂಡತಿಯನ್ನು ಕೇಳಲಿಲ್ಲ. ಕೋಳಿಯನ್ನು ಕತ್ತರಿಸಿ ಹೊಟ್ಟೆ ಬಗೆದು ನೋಡಿದನು. ಒಂದು ಕ್ಷಣ ಜೀವವೇ ಹೋದಂತಾಯಿತು. ಹೊಟ್ಟೆಯಲ್ಲಿ ಯಾವ ಮೊಟ್ಟೆಯೂ ಇರಲಿಲ್ಲ. ಅಲ್ಲಿಗೆ ಬಂದ ಅವನ ಹೆಂಡತಿ ಗರಬಡಿದವನಂತೆ ನಿಂತಿದ್ದ ರಾಮಯ್ಯನನ್ನು ಮತ್ತು ಅವನ ಕೈಯಲ್ಲಿ ಸತ್ತು ಹೋಗಿದ್ದ ಕೋಳಿಯನ್ನು ಕಂಡು ಏನಾಯಿತು ಎಂದಳು. ರಾಮಯ್ಯ ನಡೆದ ವಿಷಯವನ್ನೆಲ್ಲ ಹೇಳಿದನು. ಹೋಗಲಿ ಬಿಡಿ, ಅತಿ ಆಸೆ ಗತಿಗೇಡು. ಇನ್ನಾದರೂ ಬೇರೆಯವರ ಮಾತು ಕೇಳುವ ಮೊದಲು ಅದರ ಸೂಕ್ಷ್ಮ ಅರಿಯಬೇಕು. ನಮಗೆ ಇಷ್ಟು ಶ್ರೀಮಂತಿಕೆಯೇ ಸಾಕು, ಇನ್ನಾದರೂ ಅತಿ ಆಸೆ ಬಿಡಿ ಎಂದಳು. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಶೇಕಡ ತೊಂಬತ್ತೆಂಟು ರಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವುದು ನಾವು ಗಮನಿಸಿದ್ದೇವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.